ಶ್ರೀನಿವಾಸಪುರ ಸುದ್ದಿ. ಜಮೀನು ಕಬಳಿಕೆ ಆರೋಪ. ಜಮೀನಿಗೆಪಕ್ಕದಜಮೀನುಮಾಲೀಕನೋರ್ವಪದೇಪದೇ ಜಮೀನು ಕಬಳಿಸುತ್ತಾ ತೊಂದರೆ ಮಾಡುತ್ತಿರುವ ಆರೋಪ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕಸಬಾ ಹೋಬಳಿಯ ಗುಂಡಮನತ್ತ ಗ್ರಾಮದಲ್ಲಿ ಕೇಳಿಬಂದಿದೆ. ಗುಂಡಮನತ್ತ ಗ್ರಾಮದ ಶ್ರೀನಿವಾಸ್ ಎಂಬುವರು ಸರ್ವೆ ನಂಬರ್ 46ರ ಜಮೀನು ಮಾಲೀಕನಾಗಿದ್ದು, ಪಕ್ಕದ ಜಮೀನು ಮಾಲೀಕ ಹಾಗೂ ನಿವೃತ್ತ ಶಿಕ್ಷಕ ಶ್ರೀರಾಮಪ್ಪರವರು ಪದೇ ಪದೇ ಜಮೀನು 3ರಿಂದ 5 ಅಡಿಗಳಷ್ಟು ಜೆಸಿಬಿ ಮೂಲಕ ಸ್ವಚ್ಛತೆ ನೆಪದಲ್ಲಿ ಕಬಳಿಸುತ್ತಾ ನಮ್ಮ ಜಮೀನು ಕಬಳಿಸುತ್ತಿದ್ದಾರೆಂದು ಶ್ರೀನಿವಾಸ್ ಆರೋಪಿಸುತ್ತಿದ್ದಾರೆ. ನಮಗೆ ಕಂದಾಯ ಇಲಾಖೆ ಅಧಿಕಾರಿಗಳು, ಸರ್ವೆ ಇಲಾಖೆ ಅಧಿಕಾರಿಗಳು, ಪೊಲೀಸರು ಇತ್ತ ಗಮನ ಹರಿಸಿ ನ್ಯಾಯ ದೊರಕಿಸಿಕೊಡಬೇಕೆಂದು ಮನವಿ ಮಾಡಿದ್ದಾರೆ.
ಶ್ರೀನಿವಾಸ್ ಅಂತೇಳಿ. ನಮ್ಮದು ಇದೇ ಜಮೀನು, ಸರ್ವೆ ನಂಬರ್ 46, ಗುಂಡಮನತ್ತ ಕಸಬಾ ಹೋಬಳಿ, ಇದು ದರ್ಸನೂರು ಪಂಚಾಯತಿ. ಇದು ತುಂಬ ನಮ್ಮ ಅನಾದಿ ಕಾಲದಿಂದ ಇದು ಜಮೀನು ನಮ್ಮದೇ. ಇಲ್ಲಿ ಪಕ್ಕದಲ್ಲಿ ಇವರು ಶ್ರೀರಾಮಪ್ಪ ಅವರು ನಿವೃತ್ತ ಶಿಕ್ಷಕರು. ಅವಾಗ ಅವಾಗ ಪದೇ ಪದೇ ಇಲ್ಲಿ JCB ಮುಖಾಂತರ ಆಗಲಿ, ಜನರ ಮುಖಾಂತರ ಆಗಲಿ ಈ ಬೇಲಿಯನ್ನು ಕಿತ್ತಾಕೋದು, ಅಕ್ರಮವಾಗಿ ನಮ್ಮ ಜಮೀನು ಕಡೆ ಬಂದು ನಮಗೆ ತೊಂದರೆ ಕೊಡ್ತಾಯಿದ್ದಾರೆ. ಇದರಿಂದ ನಮಗೆ ಬೇಜಾರಾಗಿ ನಿಮ್ಮ ಮುಖಾಂತರ ತಿಳಿಪಡಿಸೋದು ಅಂದರೆ, ಇದಕ್ಕೆ ನಮಗೆ ಕಂದಾಯ ಇಲಾಖೆ ಆಯಿತು ಮತ್ತು ಸರ್ವೆ ಇಲಾಖೆಯಿಂದ ಇಲ್ಲ ಪೊಲೀಸ್ ಇಲಾಖೆಯಿಂದ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ನಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಸರ್. ಸರ್, ಇದು ಇವತ್ತಿಂದಲ್ಲ, ಒಂದು 25 ವರ್ಷದ ಮೊದಲೇ ಇದು ಗಲಾಟೆ ಆಗಿ ಪೆಂಡಿಂಗ್ ಇತ್ತು. ಅವಾಗ ನಾವು ಸರ್ವೆ ಮಾಡಿಸಿ ಕಲ್ಲು ಹಾಕಿದ್ರೆ ಅವರು ಇದು ಸರಿ ಇಲ್ಲ ಅಂತೇಳಿ ಕಲ್ಲು ಕಿತ್ತಾಕಿದ್ದಾರೆ. ಬಟ್ ಆವಾಗಿಂದ ಇವರು ಸರ್ವೆ ಮಾಡಿಸಿಲ್ಲ. ಸರ್ವೆ ಮಾಡಿಸದೆ ಹಿಂಗೆ ಅಕ್ರಮವಾಗಿ ಅವಾಗ ಅವಾಗ ಬರ್ತಾಯಿದೆ ಮರಗಳು, ಚಿಕ್ಕ ಚಿಕ್ಕದಾಗಿ ಮರಗಳು ಬೇಲಿ ಕಿತ್ತಾಕೋದು ಇವೆಲ್ಲ ಮಾಡ್ತಾಯಿದೆ. ಅದಕ್ಕೆ ಎಂಡಿಂಗ್ ಅನ್ನೋದೇ ಇಲ್ಲ. ನಾವು ಇಲ್ಲದ ಟೈಮಲ್ಲಿ ನೋಡಿಕೊಂಡು ಇಲ್ಲಿ ಬಂದು ಅಕ್ರಮವಾಗಿ 2 ಅಡಿ 3 ಅಡಿ ತಳ್ಕೊಂಡು ಬರ್ತಾನೆ ಇದ್ದಾರೆ. ಇವಾಗ ಇದನ್ನು ಜಾಸ್ತಿ ಮಾಡಿದ್ದಾರೆ, ಅದಕ್ಕೋಸ್ಕರ ಈಗ ತಿಳಿಸ್ತಾ ಇದ್ದೀನಿ ಸರ್.